ಸಮಸ್ಯೆ ಕೆಲವು ಜಟಿಲವಾಗಿರೋವು ಇದಾವೆ, ಕೆಲವು ಬಗೆಹರಿಸೋದಕ್ಕೆ ಆಗುವಂತವಿದಾವೆ, ಕೆಲವು ಬಗೆಹರಿಸಲಿಕ್ಕೆ ಆಗದೇ ಇರುವಂತವು ಕೂಡ ಇದಾವೆ. ಆ ಎಲ್ಲಾ ರೀತಿಯ ಜನಗಳು ಕೂಡ ತಾವಿಲ್ಲಿ ಬಂದಿದ್ದೀರಾ, ಬಹಳ ಜನ ಬಂದಿದ್ದೀರಾ. ನಾವು ಕೂಡ ನಮ್ಮ ಕೈಲಾದಷ್ಟು ಮಟ್ಟಿಗೆ ಪ್ರಾಮಾಣಿಕವಾಗಿ ಈ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಸರ್ವ ಪ್ರಯತ್ನವನ್ನ ನಾವು ಜಿಲ್ಲಾಡಳಿತದ ವತಿಯಿಂದ ಮಾಡ್ತೇವೆ. ಖಂಡಿತವಾಗಿ ನಮ್ಮಲ್ಲಿ ನೀವು ಕೊಟ್ಟಂತ ಅರ್ಜಿ ನಮ್ಮಲ್ಲಿ ಆನ್ಲೈನ್ ಸಿಸ್ಟಮ್ ಇದೆ. ಆ ಸಿಸ್ಟಮ್ ಅಲ್ಲಿ ಹೋಗಿ ಅದು ಆ ಪರಿಹಾರ ಆಗೋವರೆಗೂ ನಮ್ಮ ಸಿಸ್ಟಮ್ ಅಲ್ಲಿ ಹಾಗೆ ಇರ್ತದೆ. ಇವತ್ತು ನೀವು ಕೊಟ್ಟರು, ಇವತ್ತು ಏನಪ್ಪ ನಮ್ಗೆ ಉತ್ತರ ಸಿಗ್ಲಿಲ್ಲ ಅಂತ ನಿಮ್ಗೆ ಅನ್ನಿಸ್ಬಹುದು. ಆದ್ರೆ ನಮ್ಮ ಸಿಸ್ಟಮ್ ಅಲ್ಲಿ ಎಂಟರ್ ಆದ್ರೆ ಅದು ಫಾಲೋ ಅಪ್ ಆಗೋವರೆಗೂ ನಮ್ಮ ಸಿಸ್ಟಮ್ ಅಲ್ಲಿ ಇರ್ತದೆ. ನಾನು ಕೂಡ ಕಾಲದಿಂದ ಕಾಲಕ್ಕೆ ಈ ತರ ಜನಗಳಿಂದ ಬಂದ ಅರ್ಜಿಗಳು ಏನಾಗಿದ್ದಾವೆ ಅಂತ ನಾನು ಫಾಲೋ ಅಪ್ ಮಾಡ್ತೇನೆ ಮೇಲಿನಿಂದ. ಸೊ ಹಾಗಾಗಿ ಅದನ್ನು ಕೂಡ ತಮ್ಮ ಗಮನಕ್ಕೆ ತರ್ತಾ ಇದೆ. ಯಾಕಂದ್ರೆ ಕೆಲವು ಕೆಲಸ ಸ್ಪಾಟ್ ಅಲ್ಲಿ ಆಗ್ಬಹುದು, ಆದ್ರೆ ಕೆಲವು ಕೆಲಸ ಹಿಂದ್ಗಡೆ ಆಗುವಂತಹದ್ದು ಹೆಚ್ಚು ಕೆಲಸಗಳು ಇರ್ತವೆ. ಹಿಂದ್ಗಡೆ ಆದಾಗ ಕಣ್ಣಿಗೆ ಕಾಣೋದು ಇಲ್ಲ ಒಂದೊಂದು ಬಾರಿ. ಸೊ ಹಾಗಾಗಿ ಆ ರೀತಿ ತಮ್ಗೆ ಅದು ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೆ. ಮತ್ತೆ.